ಗೃಹಿಣಿಯರಿಗೆ ಎಷ್ಟು ಸೇವ್ ಮಾಡೋದಕ್ಕೆ ಯಾವ್ಯಾವ ಥರ ಸ್ಕೀಮ್ ಇದೆ ಏನು ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅದು ನಾನಿವಾಗ ಹೇಳ್ತಾ ಇರೋದೇನಪ್ಪ ಅಂದರೆ, ಸೊ ನಾನು ಕೆಲವೊಂದು ವಿಡಿಯೋಸಲ್ಲಿ ಹೇಳಿದ್ದೀನಿ ಆಲ್ರೆಡಿ ಮುಂಚೆನೇ ನಿಮಗೆ, ಹೇಗೆ ಅಂದರೆ ಬ್ಯಾಂಕ್ ಅಕೌಂಟಲ್ಲಿ ಹೇಗೆ ಸೇವ್ ಮಾಡ್ಬೋದು, ಹಾಗೆ ನಾವು ಎಲ್ಲೆಲ್ಲ ಅಮೌಂಟ್ನ ಕೂಡಿಡ್ಬೋದು ಅಂತ. ಇವತ್ತು ಹೇಳಕ್ಕೆ ಬಂದಿರೋ ಸ್ಕೀಮೇ ಒಂದು ಆಫರ್ ಥರ ಇದೆ. ಹೇಗೆ ಹೇಗೆ ಏನು ಅಂದರೆ, ಅದು ಒಂದು ಪೋಸ್ಟ್ ಆಫೀಸ್ ಸ್ಕೀಮು. ಅದು ಪೋಸ್ಟ್ ಆಫೀಸಲ್ಲಿ ನಾವು ಹೇಗೆಲ್ಲ ಎಷ್ಟೆಲ್ಲ ಸೇವ್ ಮಾಡ್ಬೋದು, ಏನೇನು ಸ್ಕೀಮ್ ಇದೆ, ಎಷ್ಟು ಥರ ನಾವು ಸೇವ್ ಮಾಡ್ಬೋದು ಅನ್ನೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. Hi friends, welcome to Nandu's Life Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ videos ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ videos ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆಯೇ ನನ್ನ ಚಾನಲ್ಗೆ ನನಗೆ ತುಂಬ ಖುಷಿ ಆಗ್ತಿದೆ. ಸೊ ಈಗ ನಿನ್ನೆ ಮೊನ್ನೆಯಿಂದ ಒಂದಷ್ಟು ವೀಡಿಯೋಸಲ್ಲಿ ಇನ್ಕ್ರೀಸ್ ಕಾಣಿಸ್ತಾ ಇದೆ. ಅಂದರೆ ಹಾಕಿದ್ದ ಒನ್ ಡೇ ಟೂ ಡೇಗೆ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ಸ್ವಲ್ಪ ಜಾಸ್ತಿ ಆಗ್ತಿದ್ದಾರೆ. ಹಾಗೆ videos ಕೂಡ ಒಳ್ಳೆ ಗ್ರೋತ್ ತೊಗೋತಾ ಇದೆ. ಅಂದರೆ ತುಂಬ ಕಡಿಮೆ ಲೋ ಅಲ್ಲಿದ್ದಿದ್ದು ಈಗ 150 100 ಆ ಥರ ರೀಚ್ ಆಗ್ತಾಯಿದೆ. ಇನ್ನೂ ಒಂದಷ್ಟು ಮಟ್ಟಕ್ಕೆ ಬೆಳೆಸಿ ಬೇಗ ನಂದು ಡಾಲರ್ ಕಂಪ್ಲೀಟ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಸೊ ಈಗ ನಾನು ಹೇಳಕ್ಕೆ ಬಂದಿರೋ ಸ್ಕೀಮ್ ಏನಪ್ಪ ಅಂದರೆ ಪೋಸ್ಟ್ ಆಫೀಸ್ ಬಗ್ಗೆ. ಪೋಸ್ಟ್ ಆಫೀಸಲ್ಲಿ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹೆಣ್ಮಕ್ಳಿರೋರ ಮನೆಯಲ್ಲಿ ಎರಡು ಅಕೌಂಟ್ ಮಾಡಿಸ್ಬೋದು. ಅದು ಸುಕನ್ಯಾ ಸಮೃದ್ಧಿ ಸ್ಕೀಮು, ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಸೊ ಹೆಣ್ಮಗು ಹುಟ್ಟಿದೆ ಅಂದಿದ ತಕ್ಷಣ ಹೋಗಿ ಒಂದು ಸ್ಕೀಮ್ ಅಕೌಂಟ್ ಮಾಡಿಸಿ ಮಕ್ಕಳಿಗೆ ತಿಂಗಳು ತಿಂಗಳು ಇಷ್ಟಿಷ್ಟು ಅಂತ ಹಾಕೋ ಬರ್ತಾ ಇರ್ತಾರೆ. ಸೊ ಅದರಲ್ಲಿ ಈಗ ಈ 2020 ಮೇಲೆ ಆಗಿರೋ ಮಕ್ಕಳಿಗೆ ತಾಯಂದ್ರದ್ದು ಅಕೌಂಟ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಈಗ ಮುಂಚೆ ಅದಿರಲಿಲ್ಲ, ನಾನು ಮಾಡಿಸಿದಾಗ ಅದಿರಲಿಲ್ಲ. ಸೊ ನನ್ನ ಮಗಳಿಗೆ ಮಾತ್ರ ಮಾಡಿ ಕೊಟ್ಟಿದ್ರು. ಈಗ ನನ್ನ ತಂಗಿ ಮಾಡಿಸಿದ್ಲು ಒಂದು 3 ಇಯರ್ಸ್ ಬ್ಯಾಕು. ಆಗ ನನ್ನ ತಂಗಿಗೂ ಬುಕ್ ಮಾಡಿಕೊಟ್ಟಿದ್ರು. ಸೊ ಈಗ ಆ ಇದಿದೆ. ಇನ್ನೊಂದು ಏನಪ್ಪ ಅಂದರೆ, ನಾವು ಅದೇ ಬುಕ್ಕಲ್ಲಿ ಅವ್ರಿಗೆ ಮಂತ್ಲಿ ಮಂತ್ಲಿ ನಾವು ಇಷ್ಟು ಕಟ್ಕೊಂಡು ಹೋಗ್ತಿರಲ್ವ, ನಾವು ಕೂಡ ನಮ್ಮದಲ್ಲ ಅಂತ ಹೇಳಿ ಹಾಕ್ಕೊಂಡು ಹೋಗ್ಬೋದು. ಯಾಕಂದರೆ ಅದರಲ್ಲಿ ಗೂಗಲ್ ಪೇ, ಫೋನ್ಪೇ ಅಟ್ಯಾಚ್ ಮಾಡೋಕ್ಕಾಗೋದಿಲ್ಲ. ಸೊ ಅದು ಅಲ್ಲಿ ಹಾಗೆ ಅಮೌಂಟ್ ಬೆಳೀತಾ ಇರುತ್ತೆ. ನಾವು 50, 100ದಿಂದ 50 ಕೂಡ ಹಾಕ್ಬೋದು. ಅಲ್ಲಿ 50, 100, 150 ಈ ಥರ ಜಮಾ ಮಾಡ್ಕೊಂಡು ಹೋಗ್ತಾ ಇದ್ದರೆ ಒಂದು ವೇವ್ಗೆ ಅಮೌಂಟ್ ಬರುತ್ತೆ. ಅದು ಕೂಡ ಸೇವಿಂಗ್ಸಲ್ಲಿ ಹೋಗುತ್ತೆ. ನೆಕ್ಸ್ಟ್ ಇನ್ನೊಂದು ಏನು ಸ್ಕೀಮ್ ಅಂದರೆ FD, RD, FD ಮಾಡಿಸೋದು. FD ಹೇಗೆ ಮಾಡಿಸೋದು ಅಂದರೆ 200ರಿಂದ ಸಿಗುತ್ತೆ. 200 ನಾವು 3 ವರ್ಷ ಮಾಡಿಸ್ತೀವಿ 200 ರೂಪಾಯಿ ಅಂದರೆ ನಮಗೆ 15,000 ರೂಪಾಯಿ ಕೊಡ್ತಾರೆ. ಸೊ ಇನ್ನೊಂದು 10,000 ಹಾಕಿ 25,000 ನಮಗೆ ಕೊಡ್ತಾರೆ 3 ವರ್ಷ ಆದಮೇಲೆ. ಸೊ ಅದನ್ನು ನಾವು ಡಿಪಾಸಿಟ್ ಆದರೂ ಮಾಡ್ಬೋದು, ಡ್ರಾ ಆದರೂ ಮಾಡ್ಬೋದು, ಇಲ್ಲ ಅದ್ರ ಮೇಲೆ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಹಾಗಾದರೂ ಕಂಟಿನ್ಯೂ ಮಾಡ್ಬೋದು.
ಹಾಗೆ ನಾವು ಇಷ್ಟು ಫಿಕ್ಸೈಡ್ ಮಾಡ್ತೀವಿ ಅಂದರೆ ನಮ್ಮ ಹತ್ರ ಇರೋ ಅಮೌಂಟ್ ಏನಾದರೂ ಸ್ವಲ್ಪ ಒಂದು 50,000 ಆ ಥರ ಇದ್ದರೆ ಫಿಕ್ಸೈಡ್ ಮಾಡಿ 3 ವರ್ಷ 4 ವರ್ಷ ಫಿಕ್ಸೈಡ್ ಮಾಡಿ ಬಿಟ್ಬಿಟ್ರೆ ಒಂದು ತಿಂಗಳಿಗೆ ಇಷ್ಟು ಅಮೌಂಟು ಇಲ್ಲ ವರ್ಷಕ್ಕೆ ಇಷ್ಟು ಅಮೌಂಟು ಅಂತ ಹೇಳಿ ಬಡ್ಡಿ ಸಮೇತವಾಗಿ ನಮಗೆ ಕೊಡ್ತಾರೆ. ಸೊ ಇಲ್ವಾ ನಮ್ಮ ಹತ್ರ ನಾವು ಹಾಗೆ ಸೇವಿಂಗ್ ಮಾಡಿ ಅದನ್ನು ನಾವು ಇದು ಮಾಡ್ತೀವಿ, ಅಲ್ಲೇ ನಾವು ಡೆಪಾಸಿಟ್ ಮಾಡ್ತೀವಿ ಅಂತ ಹೇಳಿದರೆ ಆ ಸ್ಕೀಮ್ ಕೂಡ ಇದೆ, ಅದು ಕೂಡ ಮಾಡ್ಬೋದು. ಆ್ಯಂಡ್ ಪೆನ್ಷನ್ದು ಕೂಡ ಇದೆ. ಈಗ ನಾವು ತಿಂಗಳು ತಿಂಗಳು ಇಷ್ಟಿಷ್ಟು ಅಂತ ಕಟ್ಕೊಂಡು ಹೋದರೆ ಅದು ಪೆನ್ಷನ್ ರೂಪದಲ್ಲಿ ನಮಗೆ ಇಷ್ಟು ಜಮಾ ಆಗಿ ಪೆನ್ಷನ್ ರೂಪದಲ್ಲಿ ಕೂಡ ನಮಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹೌಸ್ ವೈಫ್ಗಳಿಗೆ ಇದೆಲ್ಲ ಒಂಥರ ತುಂಬ ಈಸಿಯಾಗಿರೋದು. ಯಾಕಂದರೆ ತಿಂಗಳಿಗೆ 200 ರುಪೀಸು ನಾವು ಒಂದು ಹಾಲಲ್ಲಿ ಉಳಿಸ್ಕೋತೀವಿ, ಹಾಗೆ ಒಂದು ಮನೆ ಕೊಟ್ಟಿರೋ ಒಂದು ತರಕಾರಿ ಇದರಲ್ಲಿ ಉಳಿಸ್ಕೋತೀವಿ. ಈ ಥರ ತಿಂಗಳಿಗೆ ದಿನ ಒಂದು ಹಾಲಲ್ಲಿ 10-10 ರೂಪಾಯಿ ನಾವು ಉಳಿಸ್ಕೊಂಡ್ರೆ ಕೇಬಲ್ ಬಿಲ್ಲಲ್ಲಿ ತುಂಬ ಇದರಲ್ಲಿ ಹೆಣ್ಮಕ್ಳಿಗೆ ಹೇಳ್ಕೊಡೋ ಹಾಗೆ ಇಲ್ಲ ಏನೆಂದ್ರಲ್ಲಿ ಉಳಿಸ್ಬೇಕು ಅಂತ. ಸೊ ಒಂದು ಇವತ್ತು ಹಾಲಿದೆ, ಇವತ್ತು ಹಾಲು ಬೇಡ, ಆ 50 ರುಪೀಸ್ ಉಳಿಸ್ಕೊಂಡಿರ್ತೀವಿ, ಮನೇಲಿ ಗೊತ್ತಿರೋದಿಲ್ಲ ತೊಗೊಂಡಿದ್ದೀವಿ ಅಂತಲೇ ಹೇಳ್ತೀವಿ. ಆ್ಯಸ್ ಯೂಶುವಲ್ ಎಲ್ಲರೂ ಹಾಗೆ ಹೇಳ್ತಾರೆ. ಸೊ ಹೀಗೆ ನಾವು ಒಂದು 200 ರುಪೀಸ್ ಜಮಾ ಮಾಡಿಕೊಂಡು ಜಸ್ಟ್ ಈಗ ಮನೇಲಿ ಹೇಳಿದೆ ಯಾರ್ದಾದ್ರೂ ಒಬ್ರದ್ದು ನಾವು ನಾಮಿನಿ ಕೊಟ್ಟು ಈ ಥರ ಸೇವ್ಸ್ ಮಾಡಿ ಹೋಗ್ತಾ ಇದ್ದರೆ ತಿಂಗಳು ತಿಂಗಳು 200 ರುಪೀಸ್ ಹಾಕ್ಕೊಂಬಂದರೆ ಸಾಕು. ನೀವು 3 ತಿಂಗಳಿಗೆ 3 ವರ್ಷಕ್ಕೆ ನಿಮಗೆ 15,000 ರೂಪಾಯಿ ಸಿಗುತ್ತೆ. ಹಾಗೆಯೇ ಒಂದು ಅಷ್ಟು ಏನು ಹೇಳ್ತಾರೆ ಅದು 25,000 ಸಿಗುತ್ತೆ ನಿಮಗೆ. ಸೊ ಕಂಟಿನ್ಯೂ ಇನ್ನೊಂದು 3 ವರ್ಷ ಕಂಟಿನ್ಯೂ ಆದರೂ ಮಾಡಿ, ಇಲ್ಲ ಅಂದರೆ ಅದನ್ನ ತೆಗೆದು ನೀವು ಡಿಪಾಸಿಟ್ ಮಾಡಿದ್ರೆ 25,000 ರೂಪಾಯಿ ನಿಮಗೆ ತಿಂಗಳು ತಿಂಗಳು ಬಡ್ಡಿ ಕೂಡ ಬರುತ್ತೆ. ಇದು ತುಂಬಾ ಸಿಂಪಲ್ಲು. RD ಮಾಡಿಸೋರು ಆರಾಮಾಗಿ ಮಾಡಿಸ್ಕೋಬೋದು. ಸೊ ನಾನು ಕೂಡ ಈಗ ಮಾಡಿಸ್ತಾ ಇದ್ದೀನಿ RDನ. ಯಾಕೆ ಅಂದರೆ 3 ವರ್ಷ ಆರಾಮಾಗಿ ಕಟ್ಕೊಂಡು ಹೋಗ್ಬಿಡ್ತೀವಿ 200-200 ರೂಪಾಯಿ. ನೆಕ್ಸ್ಟ್ ಯಾವಾಗಲಾದರೂ ನಮಗೆ ಒಂದು ಹೈಯರ್ ಅಮೌಂಟಲ್ಲಿ ಏನಾದರೂ ನಮಗೆ ಬೇಕು ಅಂದಾಗ ನಾವು ಆರಾಮಾಗಿ ಹೋಗಿ ತೊಗೊಂಡು ಬಂದ್ಬಿಡ್ಬೋದು ಅದನ್ನು. ಸೊ FD ಮಾಡಿಸೋದಾಗಿರಲಿ, RD ಮಾಡಿಸೋದಾಗಿರಲಿ, ಹಾಗೆ ಅದನ್ನು ಡಿಪಾಸಿಟ್ ಮಾಡಿಸೋದಾಗಿರಲಿ, ನಾವು ಆರಾಮಾಗಿ ಮಾಡಿಸಿ ಇಟ್ಟರೆ ಪೋಸ್ಟ್ ಆಫೀಸಲ್ಲಿ ನಮ್ಮ ಅಮೌಂಟ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಒಳ್ಳೆ ರೀತಿಯಲ್ಲಿ ನಮಗೆ ಬಡ್ಡಿ ಕೂಡ ಕೊಡ್ತಾರೆ. ಅದನ್ನು ಮಂತ್ಲಿ ಆದರೂ ತೊಗೋಬೋದು, ಇಲ್ಲಾಂದರೆ ನಾವು ಹಾಗೆ ಬಿಟ್ಟರೆ ಅದಕ್ಕೂ ಸೇರಿಸಿ ಸಮೇತ ನಮಗೆ ಬಡ್ಡಿ ಬರ್ತಾ ಇರುತ್ತೆ. ಸೊ ಈ ಸ್ಕೀಮ್ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪೋಸ್ಟ್ ಆಫೀಸಲ್ಲಿ ತುಂಬ ಒಳ್ಳೆ ಸ್ಕೀಮ್ ಇದೆ. ಆ್ಯಂಡ್ ನೀವು ಸೇವಿಂಗ್ಸ್ ಮಾಡ್ತೀರಾ ಅಲ್ವಾ, ಈಗ ತಿಂಗಳು ತಿಂಗಳು ಅಮೌಂಟ್ ಹಾಕೊಂಡು ಹೋಗ್ತಿರ್ತೀರ ಒಂದು 50-100, ಅದರಲ್ಲಿ ಒಂದು 1,000 ರೂಪಾಯಿ ಆಗಿದೆ, 2,000 ಆಗಿದೆ, ನೀವು ಅದನ್ನು ತೆಗ್ದಿಲ್ಲ ಅಂದರೆ ಅದಕ್ಕೆ ಕೂಡ ಬಡ್ಡಿ ಬೀಳುತ್ತೆ. ಸೊ ನಿಮ್ಮ ಸೇವಿಂಗ್ಸ್ ಅಕೌಂಟ್ಗೆ ಕೂಡ ಪೋಸ್ಟ್ ಆಫೀಸಲ್ಲಿ ಒಳ್ಳೆ ಬಡ್ಡಿ ಹಾಕಿ ಕೊಡ್ತಾರೆ, ನೀವು ಅದರಲ್ಲಿ ಕೂಡ ಸೇವ್ ಮಾಡ್ಬೋದು. ಅಂದರೆ ಈಗ ಕೆಲವ್ರು ಏನು ಅನ್ಕೋತಾರೆ, ನಾನು ಅಮೌಂಟ್ ಇಟ್ಕೊಂಡಿದ್ದೀನಿ, ಬಟ್ ಇದನ್ನು ನಾನು ಏನಾದರೂ ಈಗ ಫಿಕ್ಸೈಡ್ ಮಾಡಿಬಿಟ್ರೆ ಈ ಅಮೌಂಟ್ ನಾನು ತೊಗೊಳಕ್ಕಾಗಲ್ಲ, ಮತ್ತೆ ಇಷ್ಟು ವರ್ಷ ಕಾಯಬೇಕು, ಅಕಸ್ಮಾತ್ ತೆಗಿಯೋಕೆ ಹೋದರೆ ಕಟ್ಟಾಗುತ್ತಾ? ಹೌದು, ಕಟ್ಟಾಗುತ್ತೆ. ಬಟ್ ನಿಮ್ಗೆ ಆ ಥರ ಏನಾದರೂ ಎಮರ್ಜೆನ್ಸಿ ಇದ್ದರೆ ಜಸ್ಟ್ ನೀವು ಪೋಸ್ಟ್ ಆಫೀಸ್ ಬುಕ್ಕಲ್ಲೇ ಹಾಕಿ ಬಿಟ್ಟರೆ ಸಾಕು. ಆಗ ಏನಾಗುತ್ತೆ, ನೀವು ಅದನ್ನು ಡ್ರಾ ಮಾಡ್ಕೋಬೋದು ಯಾವಾಗ ಬೇಕೋ ಅವಾಗ. ಅದಕ್ಕೂ ಕೂಡ ಬಡ್ಡಿ ಬೀಳ್ತಾ ಇರುತ್ತೆ, ತಿಂಗಳು ತಿಂಗಳು ಇಷ್ಟಿಷ್ಟು ಬಡ್ಡಿ ಅಂತ ಬೀಳ್ತಾ ಇರುತ್ತೆ. ಸೊ ಆರಾಮಾಗಿ ಅದನ್ನು ಮಾಡಿಸ್ಕೋಬೋದು. ಆ್ಯಂಡ್ ಪೆನ್ಷನ್ದು ಇಷ್ಟು ಇಷ್ಟು ತಿಂಗಳಿಗೆ ಇಷ್ಟು ಕಟ್ಟೋದು ಅಂತ ಹೇಳಿ ಇರುತ್ತೆ. ಸೊ 400ಇಂದ ಏನೋ ಆಲ್ಮೋಸ್ಟ್ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ನೀವು ಪೋಸ್ಟ್ ಆಫೀಸುಗಳಲ್ಲಿ ಹೋಗಿ ವಿಚಾರಿಸಿ ನೀವು ತಿಂಗಳು ತಿಂಗಳು ನಂದಲ್ಲ ಅಂತ ಕಟ್ಟಿದ್ರೆ ನಿಮ್ಮ ಅಂದರೆ ಒಂದು 60 ಇಯರ್ಸ್ ಆದಮೇಲೆ ಆಲ್ಮೋಸ್ಟ್ ಎಲ್ಲರಿಗೂ ಏನಾದರೂ ಹುಷಾರಿಲ್ಲ ಮಾತ್ರೆಗೋ ಇಲ್ಲ ಅವ್ರಿಗೆ ಅವಶ್ಯಕತೆ ಇದ್ದಾಗೋ ಏನಕ್ಕಾದರೂ ಒಂದು ಒಳ್ಳೆ ಅಮೌಂಟ್ ಆಗುತ್ತೆ. ಸೊ ಅದನ್ನು ಕೂಡ ನೀವು ತೊಗೋಬೋದು, ಅದು ಕೂಡ ತುಂಬಾ ಯೂಸ್ ಆಗುತ್ತೆ. ಸೊ ಪೋಸ್ಟ್ ಆಫೀಸು ತುಂಬ ಎಲ್ಲರಿಗೂ ಯೂಸ್ ಆ್ಯಂಡ್ ಹೆಲ್ಪ್ಫುಲ್ ವಿಡಿಯೋ ಇದು. ಎಲ್ಲರಿಗೂ ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಳ್ಳಿಗಳಲ್ಲಿರೋರ್ಗಾದರೆ ಈ ಸ್ಕೀಮ್ ಗೊತ್ತಿರಲ್ಲ, ಆ್ಯಂಡ್ ಹೌಸ್ ವೈಫ್ಗಳು ಕೂಡ ತುಂಬ ಜನಕ್ಕೆ ಈ ಸ್ಕೀಮ್ ಬಗ್ಗೆ ಗೊತ್ತಿಲ್ಲ. ಆ್ಯಂಡ್ ರೂಮರ್ಸ್ ಹೇಳ್ತಾರೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ, ಅದಕ್ಕೆ ಮಾತ್ರ ಹೋಗಿ ಕ್ಯೂ ಅಲ್ಲಿ ನಿಲ್ತಾರೆ. ಅಂದರೆ ಆ ಕಾರ್ಡ್ ಮಾಡಿಸ್ಬೇಕಂತೆ, ಈ ಕಾರ್ಡ್ ಮಾಡಿಸ್ಬೇಕಂತೆ, ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಆ ರೂಮರ್ಸ್ ಬಂದಾಗ ಅವ್ರು ಹೇಳಿದಾಗ ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಅದನ್ನ ಮಾಡಿಸ್ತೀವಿ, ಬಟ್ ನೋ ಯೂಸ್. ಆದರೆ ಈ ಥರ ಇದ್ದಾಗ ಯಾರೂ ಏನು ಹೇಳೋದಿಲ್ಲ. ಸೊ ನೀವು ಹೋಗಿ ಇದನ್ನು ಏನಾದರೂ ಮಾಡಿಸ್ಕೊಂಡ್ರೆ ಬಟ್ ಲೈಫ್ ಲಾಂಗ್ ನಿಮಗೆ ಇದು ಒಂದು ಹೆಲ್ಪ್ಫುಲ್ ಆಗುತ್ತೆ. ಒಂದು ಅಮೌಂಟ್ ಮನೇಲಾಗಿರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಏನಾದರೂ ಒಂದು ಸಣ್ಣ ಪುಟ್ಟ ತೊಂದರೆ ಅಂತ ಆದಾಗ ನಮ್ಮ ಕೈಲಿ ಆಗಿದ್ದ ಸಹಾಯ ನಾವು ಆರಾಮಾಗಿ ಮಾಡ್ಕೋಬೋದು. ಸೊ ಇದು ಹೌಸ್ ವೈಫ್ಗಳಿಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ. ಮನಿ ಸೇವಿಂಗ್ಗೆ ಮಾಡೋದಕ್ಕೆ ಕೂಡ ಒಳ್ಳೆ ರೀಸನ್ ಇದು. ಸೊ 200 ರುಪೀಸ್ ಸೇವ್ ಮಾಡಿ ಹೌಸ್ ವೈಫ್ ಆರಾಮಾಗಿ ಕಟ್ಬೋದು. ಸೊ ಮನಿ ಸೇವಿಂಗ್ ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ ಈ video. Thank you so much. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಸೇವಿಂಗ್ಸ್ ಮಾಡೋದು ಈಗ ನಾವು ಅಕೌಂಟಲ್ಲಿ ಹಾಕ್ಕೋತೀವಿ, ಬಟ್ ಅದಕ್ಕೆ ನಾವು ಫೋನ್ಪೇ ಗೂಗಲ್ ಪೇ ಲಿಂಕ್ ಮಾಡಿಬಿಟ್ಟಿರ್ತೀವಿ, ಇಲ್ಲ ನಾವು ತೆಗೆದು ಬಿಡ್ತೀವಿ, ಇಲ್ಲ ನಮಗೆ ಅಕೌಂಟಲ್ಲಿ ಹಾಕೋಕ್ಕಾಗ್ತಾಯಿಲ್ಲ, ಕಾಸು ಇರ್ತಿಲ್ಲ ನಮ್ಮ ಇದರಲ್ಲೇನಾದ್ರು, ಆರಾಮಾಗಿ ನೀವು ಈ ಸ್ಕೀಮ್ಗಳು ಮಾಡ್ಕೋಬೋದು ಆ್ಯಂಡ್ ಪೋಸ್ಟ್ ಆಫೀಸಲ್ಲಿ ಕೂಡ ಹಾಕ್ಕೋಬೋದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹೀಗೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನಷ್ಟು ಜನಕ್ಕೆ ನನ್ನ ಚಾನಲ್ ರೀಚ್ ಆಗೋ ಥರ ಶೇರ್ ಮಾಡಿ, ಒಳ್ಳೆ ವ್ಯೂಸ್ ಬರಲಿ, ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ತುಂಬ ಹೆಲ್ಪ್ಫುಲ್ ಆಗಿರುವಂತಹ ವೀಡಿಯೋಸ್ನೇ ನಾನು ಮಾಡ್ತಾ ಇರೋದು. ಯಾಕಂದರೆ ಮನಿ ಸೇವಿಂಗ್ ಹೇಗೆಲ್ಲ ಮಾಡಬೇಕು, ಯಾವ ಥರ ಮಾಡಬೇಕು, ಹಾಗೆ ಆ ಥರ ಯೂಸ್ಫುಲ್ ವೀಡಿಯೋಸೇನೆ. ಹಾಗೆ ನಿಮಗೆ ಯಾವ ಥರ ಆದರೂ ವೀಡಿಯೋಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು, ನಾನು ಆ ವೀಡಿಯೋಸ್ ಮಾಡಿ ಹಾಕ್ತೀನಿ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವೀಡಿಯೋಸ್ ನಾನು ನಿಮಗೆ ಸಿಗ್ತೀನಿ. Thank you all, love you all, bye bye.